ಇವರು ಯಾರು ಎಂದರೆ ಗಿರ್ಜಕ್ಕನ ಅತ್ತೆ. ಬನ್ನಿ ಕತೆ ಮುಂದುವರಿಸೋಣ. ಊರಿಗೆ ಉಪಕಾರಿ, ಮನೆಗೆ ಅಪಕಾರಿ. ಗಿರ್ಜಿ ಗಿರ್ಜಿ, ಎಷ್ಟು ಸತಿನೇ ಕರೆಯೋದು, ಬಾರೆ ಇಲ್ಲಿ. ಏನತೆ ಬಂದೆ ತಡಿಯತೆ. ಏನೇ ಬಂದೆ ಅನ್ನೋದು, ಬಾರೆ ಬೇಗ. ಏನತೆ ಹೇಳತೆ. ಹೋಗು, ಕುಡಿಯಕ್ಕೆ ನೀರು ತಗೊಂಬರೋಗು. ಅಯ್ಯೋ ತಂದು ಕೊಡ್ತೀನಿ ತಡೀರ, ಅದ್ಯಾಕೆ ಹಂಗೆ ರೇಗಾಡ್ತಿದ್ದೀರ? ಮತ್ತೆ ಕರ್ದು ಕರ್ದು ಸಾಕಾಗಿ ಹೋಗುತ್ತತ್ಲಕ್ಕೆ ನಿನ್ನ. ನನಗೇನು ಮಾಡಕ್ಕೆ ಕೆಲಸನೇ ಇಲ್ವಲ್ಲ ಅದಕ್ಕೆ. ಏನು ಮಾಡ್ತಿದ್ದೀಯ ಅಡುಗೆ? ನಿನ್ನ ಮೊಮ್ಮಗನಿಗೆ ಬಿಸಿಬೇಳೆ ಬಾತ್ ಬೇಕಂತ ಅದಕ್ಕೆ ಮಾಡಿದ್ದೀನಿ. ಬಿಸಿಬೇಳೆ ಬಾತ್ ನನಗಾಗಲ್ಲ, ಒಂದು ಬಿಸಿ ಬಿಸಿ ಮುದ್ದೆ ಮಾಡಿ ಊಟ ಮಾಡ್ತೀನಿ ನಾನು. ಅದು ತಿಂದ್ಬಿಟ್ಟು ಹೊಟ್ಟೆ ಕೆಟ್ಟಂಗಾಗುತ್ತೆ ನನಗೆ. ಈಗ ಅದೊಂಚೂರು ತಿನ್ರಿ ಬಿಸಿಬೇಳೆ ಭಾತ, ಒಂದು ಮಧ್ಯಾಹ್ನಕ್ಕೆ ಮಾಡ್ತೀನಿ ನಾನು. ನನಗೆ ಬೇಡವಾ, ಮಾಡಿದ್ರೆ ಮಾಡು, ಇಲ್ಲಾಂದರೆ ನಿನ್ನ ಗಂಡು ಬರಲಿ ತಗ ಹೇಳ್ತೀನಿ. ಇದನ್ನೊಂದು ಚೆನ್ನಾಗಿ ಕಲ್ತ್ಬಿಟ್ಟಿದ್ದೀರ. ಎಲ್ಲಿಗೆ ಹೋಗ್ತಿದ್ದೀರಿ ಈಗ? ನೀನು ಮುದ್ದೆ ಮಾಡೋವರೆಗೂ ನಾನು ಇಲ್ಲಿದ್ದೇನು ಮಾಡೋಣ, ಹೊರಗೆ ಕೂತಿರ್ತೀನಿ, ಆದಮೇಲೆ ಕರಿ ನನ್ನ. ಸರಿ ಆಯ್ತು ಹೋಗಿ. ಅಯ್ಯೋ, ಈ ನನ್ನ ಮತ್ತೆ ಕಾಲಾಗ ಇನ್ನೂ ಏನೇನೈತೋ ಗೊತ್ತಿಲ್ಲ, ಸಾಕಾಗೋಯ್ತೈತೆ ಅತ್ತಕ್ಕೆ. ಮಾತಿದ್ರೆ ಮಗನಿಗೆ ಹೇಳ್ತೀನಿ, ಮಾತಿದ್ರೆ ಮಗನಿಗೆ. ತಡ ಬುಡ ನೋಡಲ್ಲ ನನ್ನ ಗಂಡ. ಎಲ್ಲ ನಮ್ಮ ಅವ್ರ ಅಮ್ಮನ ಮಾತೇ ಕೇಳ್ತಾರೆ. ಇನ್ನೂ ಏನೇನೈತೋ ನಮ್ಮ ಅತ್ತೆ ಕಾಲಲ್ಲಿ ಗೊತ್ತಿಲ್ಲ. ಅತ್ತೆ ಅತ್ತೆ, ಏನೇ? ಬರ್ರಿ, ಮುದ್ದೆ ಆಯ್ತು, ಊಟ ಮಾಡಿ ಬರ್ರಿ. ಸರಿ ಬಂದೆ ತಡಿ. ತರೋಗ್ ಮತ್ತೆ ಇನ್ನೂ ಇಲ್ಲೇ ನಿಂತಿದೆಯಲ್ಲ? ಗಳಿಕೆ ಕಾಲ ಗುಳಿ ಕಾಲ ಏನಾರ ಕೇಳಬೇಕೇನು? ಅಯ್ಯೋ ತಡೀರಿ ತರ್ತೀನಿ. ಯಾವಾಗ ನೋಡಿದ್ರೆ ಏನಾರ ಒಂದು ಹೇಳ್ತಾನೇ ಇರಬೇಕು ನಮ್ಮ ಅತ್ತೆ. ರಾತ್ರಿ ಆಗಿದ್ದ ಸಾರು ಈಗೆಲ್ಲಿ ಮಾಡಕ್ಕೆ ಹೋಗೋಣಂತೆ ಇಷ್ಟೊತ್ತಿನಾಗ? ಈಗಿನ ಬೆಳಗ್ಗೆ ತಿಂಡಿ ಮಾಡಿದ್ದೀನಿ, ಮಧ್ಯಾಹ್ನಕ್ಕೆ ಮಾಡ್ತೀನಿ ಅಂದ್ರೆ ಕೇಳಿ ನೀವು. ರಾತ್ರಿ ಇತ್ತು, ಅದಕ್ಕೆ ಒಂದು ಮುದ್ದೆ ಮಾಡಿದೆ. ಸರಿ ಸರಿ ಆಯ್ತು ಬಿಡು. ರಜಕ್ಕೆ ನನ್ನ ಮಗಳು ನನ್ನ ಮೊಮ್ಮಗಳು ಬರ್ತಾ ಇದ್ದಾರೆ. ಏನಾರ ಸಿಹಿ ತಿಂಡಿಗಳು, ಕರ್ದ ತಿಂಡಿಗಳು ಎಲ್ಲ ಮಾಡು. ಓಹೋ, ಅವ್ರು ಬೇರೆ ಬರ್ತಿದ್ದಾರೇನೋ. ಏನ ಅಂತಿದೀಯಾ? ಏನಿಲ್ಲ ಕಣತೆ, ಬರ್ತಿದಾರ ಅಂತ ಕೇಳಿದೆ ನಾನು. ಅದನ್ನೇ ತಾನೇ ಹೇಳಿದ್ದು. ಬರ್ತಿರೋದು ಸುಮ್ಮನೆ ಬರ್ತಿಲ್ಲ, ಏನೋ ಒಂದು ವಿಚಾರ ಮಾಡಬೇಕು, ಮಾತಾಡಬೇಕು, ಅದಕ್ಕೆ ಬರ್ತಾ ಇರೋದು. ಏನದು? ಈಗ ಏನಕ್ಕದು? ನನ್ನ ಮಗ ಬರ್ಲಿ ತಗ, ಅವಾಗ ಹೇಳ್ತೀನಿ ನಾನು. ಅದೇನು ಹೇಳತ್ತೆ? ನನ್ನ ಮೊಮ್ಮಗಳಿಗೆ ನನ್ನ ಮೊಮ್ಮಗಂಗೆ ಮದುವೆ ಮಾಡ್ಕೊಳ್ಳೋಣ ಅಂತ. ಹಾಂ, ಏನಂದ್ರಿ? ಯಾಕೆ ಕೇಳಿಸ್ಲಿಲ್ವೇನು? ಅಯ್ಯೋ ದೇವ್ರೇ, ಅವಳೇ ಮೊದಲೇ ಗಂಟಿನ ಮರಿ, ನನ್ನ ಏಳು ಅವಳು ತಿನ್ನದ ಏನೋ ನನ್ನ ಮನೆ ಹಾಳು ಮಾಡಾಕೇನೆ ನಿಂತಿದ್ದೆ ನಮ್ಮತ್ತೆ. ಅಯ್ಯೋ ದೇವ್ರೇ, ಏನಪ್ಪ ಮಾಡೋದು? ಅಯ್ಯೋ ದೇವ್ರೇ, ಎಲ್ಲದಕ್ಕೂ ನಮ್ಮ ಅತ್ತೆ ಮತ್ತೆ ಕೇಳ್ತಾರೆ ನನ್ನ ಗಂಡ. ಏ ಹ್ಞೂ ಅಂತ ಒಪ್ಕೊಂಡ್ಬಿಡ್ತಾರೆ. ಮೊದಲೇ ತಂಗಿ ಮೇಲೆ ಪ್ರೀತಿ ಜಾಸ್ತಿ. ನನ್ನ ಮಗನಿಗೆ ಹೇಳಬೇಕು, ಅವನು ಒಪ್ಕೊಳಲ್ಲ. ನಮ್ಮ ಅತ್ತೆ ಇಂಥದ್ದಂತೂ ಗೊತ್ತಲ್ಲ ಅವನಿಗೆ, ಒಪ್ಕೊಳಲ್ಲ ಅವನು. ಅವನ ಮಗನಿಗೆ ಹೇಳಂತಾಗ ಸಂಜೆ ಬರ್ತಾನಲ್ಲ ಅವಾಗ ಹೇಳೋಣ. ಸರಿ ಹೋಗು, ಅದೇನು ಮಾಡೋಗು ಕೆಲಸನ. ಎಷ್ಟೊತ್ತಿಗೆ ಬರ್ತಾನೆ ಮಲ್ಲೇಶಿ? ಹೊಲಕ್ಕೆ ಹೋಗಿದ್ದಾರೆ, ಬರ್ಬೋದೇನ ಮಧ್ಯಾಹ್ನಕ್ಕೆ ಊಟಕ್ಕೆ. ಸರಿ ನಡಿ, ಆವಾಗಲೇ ಮಾತಾಡೋಣ. ಮಧ್ಯಾಹ್ನಕ್ಕೆ ಬರ್ತಾನಲ್ಲ ಊಟಕ್ಕೆ. ಇಲ್ಲ ಅಂದರೆ ಇವಾಗ ಮಾತಾಡಿರ ನನ್ನ ಮಗಳು ಬಂದಾಗ ಮಾತಾಡೋಕ್ಕಾಗಲ್ವಲ್ಲ, ಅದಕ್ಕೆ.
ಸಂಜೆಗೆ ನನ್ನ ಮಗ ಬರ್ತಾನೆ, ನಾ ಅವನದು ಒಂದು ಮಾತು ಕೇಳ್ಬಿಟ್ಟು ಮಾತಾಡೋಣ, ಸುಮ್ಮನಿರ್ರಿ. ಅವನೇನು ಕೇಳ್ಬೇಕು ಬದನೆಕಾಯಿ? ಅಯ್ಯೋ ನಮ್ಮತ್ತೆ ಏನು ಹೇಳೋದು ಏನು ಬಿಡೋದು ಒಂದು ಗೊತ್ತಾಗ್ತಿಲ್ಲ. ಸರಿ ಆಯ್ತು ತಗೊಳ್ರಿ, ಅವನು ಮದುವೆ ಆಗೋ ಹುಡುಗ ಅಲ್ವಾ, ಅವನು ಒಂದು ಮಾತು ಕೇಳಬೇಕಲ್ವಾ? ಸರಿ ತಗ, ಈಗ ನಾನು ಮಾತಾಡ್ತೀನಿ ನನ್ನ ಮಗನ ತಗ, ಆಮೇಲೆ ಅವ್ನು ಮಾತಾಡಲಿ ಅವ್ನ ಮಗನ ತಗ. ರಾತ್ರಿಗೆ ಬರ್ತಾನಲ್ಲ ಕೆಲಸದಿಂದ, ಅವಾಗ ಮಾತಾಡ್ತಾನೆ. ಅವಳತ್ತೆ ಮಗಳನ್ನ ಮದುವೆ ಆಗಕ್ಕೆ ಅವನಿಗೆ ಏನು ಮಾತಾಡ್ತಾರ ಮಾತಾಡ್ರಿ, ನನ್ನ ಮಗ ಒಪ್ಕೊಳಲ್ಲ ಮದುವೆಗೆ, ನನಗೆ ಗೊತ್ತು. ಸರಿ, ನಾನು ಕರಿಯಕ್ಕರ್ಮ ಅಂತ ಹೋಗ್ಬರ್ತೀನಿ. ಮದನಿಗೆ ಬರ್ತಾನಲ್ಲ ಮಲೇಶಿ, ಬಂದು ಕರಿ. ಓ ನಮ್ಮ ಮತ್ತೆ ನೋಡಲಿ ಏನೇನೋ ಐಡಿಯಾ ಆಗ್ತೈತಿ. ಮಗಳಿರೋದು ಇನ್ನೆಲ್ಲೂ ಹೋಗಲ್ಲ, ನನ್ನ ಮಗಳು ಇಲ್ಲೇ ಸೇರ್ಕೊಂತಾಳೆ, ಇಲ್ಲೇ ಇರ್ಬೋದಲ್ಲ, ಹೋಗ್ತಾ ಬರ್ತಾ ಇರ್ತಾಳೆ ಕಾಯಮಾಗಿ ಅಂತ ಐಡಿಯಾ ಮಾಡ್ತೈತಿ ನಮ್ಮ ಅತ್ತೆ. ಏನು ಮಾಡೋಣ ನೋಡೋಣ ತಡಿ, ನನ್ನ ಮಗ ಏನು ಹೇಳ್ತಾನೆ ಅಂತ. ಅವನಂತೂ ಒಪ್ಕೊಳ್ಳೋಣ ಅಂತ ನನಗೆ ಗೊತ್ತೈತಿ. ನಾನು ಶಾಂತಕ್ಕರ್ ಮಂತಕ್ಕೆ ಹೋಗಿ ಏನಾರು ಐಡಿಯಾ ಕೇಳೋಣ ಅಂತ ಮಾಡಿದರೆ ನಮ್ಮ ಅತ್ತೆ ಹೋಗಿ ಕೂತ್ಕೊಂತೈತಿ. ಈಗ ಮಧ್ಯಾಹ್ನ ಆಯಿತು, ಗಂಡ ಬರುವ ಸಮಯ. ರೀ, ನಿಮ್ಮಮ್ಮ ನಿಮ್ಮ ಹತ್ರ ಏನೋ ಮಾತಾಡ್ಬೇಕಂತೆ.
ಹೌದೇ? ಏನಂತೆ?
ಮತ್ತೆ ಬರ್ತಾರಲ್ಲ ತಗ, ಹೇಳ್ತಾರೆ.
ಏನದು ಹೇಳು.
ನಿನ್ನ ಸೊಸೆಯ ನಿನ್ನ ಮಗನಿಗೆ ಮದುವೆ ಮಾಡ್ಕೊಂತಾರಂತೆ.
ಹೌದಂತೆ.
ಅದೇನಂಗಲ್ ಬಿಡ್ತೀರ?
ನನ್ನ ಸೊಸೆ ನನ್ನ ಮನೆಗೆ ಬರ್ತಾಳೆ ಅಂದರೆ ಖುಷಿ ಅಲ್ವೇನೆ?
ಅಬ್ಬಬ್ಬಾ, ಅಮ್ಮ ಮಗನಿಗೆ ಸರಿ ಒಂದೈತಿ.
ಯಾಕೆ ಹಂಗಂತೀಯ?
ಹ್ಞೂ ಸರಿ ಸರಿ, ಬರ್ತೇನೆ ತಡಿ.
ಎಲ್ಲೋಯ್ತಾವ?
ಕರೇಜರ್ ಅಂತ ಹೋಗೈತಿ.
ಗೌಡ್ರು ಮತ್ತಗೇನು?
ಹ್ಞೂ ಕುತ್ಕೊಂಡಿರಿ, ಊಟಕ್ಕೆ ಕೈ ಕಾಲು ತೊಕ್ಕೊಂಡು ಬರ್ತೇನೆ.
ಸರಿ ಸರಿ ಹೋಗು. ಏನವ್ವ ಮಾತಾಡ್ಬೇಕಂತ ಏನೋ?
ಓ ಅಲ್ಲೇ ನೀನು ಹೆಂಡ್ತಿ ಪುತ್ತೂರಿ ಓದಿದ್ಲೇನು? ಹ್ಞೂ ಇವಾಗ ಊಟ ಮಾಡ್ರಿ, ಆಮೇಲೆ ಮಾತಾಡಂತ್ರಿ.
ಸರಿ ಸರಿ ತರೋಗು.
ಊಟದ ಎಲ್ಲ ಆದ ನಂತರ
ಏನು ಹೇಳವ?
ನಿನ್ನ ತಂಗಿ ಮಗಳನ್ನ ಮದುವೆ ಮಾಡ್ಕೊಳ ಅಂತ ರಾಜನ್ಗೆ.
ಅವರು ಒಪ್ಪಿದ್ರೆ ಮಾಡ್ಕೊಳ ಅಂತಾಗ.
ಒಪ್ತಾರೆ, ಏನು ಮಾಡ್ತಾರೆ? ನನ್ನ ಮಗಳು ನನ್ನ ಮೊಮ್ಮಗಳು ನನ್ನ ಮಾತೆ ಕೇಳ್ತದ.
ನಿನ್ನ ಮಗಳು ಕೇಳೋದಲ್ಲ ಕಣವ, ನಿನ್ನ ಅಳಿಯನು ಕೇಳಬೇಕಲ್ಲ ಬಾಬ್ನವರು.
ಅವ್ರಿಗೂ ಇಷ್ಟ ಇತ್ತಾಗ, ನಿನ್ನ ಮಗ ಎಷ್ಟು ಚೆನ್ನಾಗಿ ಕೆಲ್ಸಕ್ಕೆ ಬರ್ತಾನಲ್ಲ, ಅವ್ರಿಗೂ ಇಷ್ಟ ಇತ್ತಾಗ.
ಹಂಗಾದ್ರೆ ಸರಿ ತಗ, ರಾಜುನು ರಾತ್ರಿಗೆ ಕೆಲ್ಸಕ್ಕೆ ಬರ್ತಾನಲ್ಲ, ಕೆಲಸದಿಂದ ಬರ್ತಾನಲ್ಲ, ಕೇಳಿದ್ರಾಯ್ತು.
ಅವನೇನು ಕೇಳತ್ತಾಗ, ನಾವು ಒಪ್ಪಿದ್ರೆ ಸಾಕು.
ಅದಿಂಗವ ಆಗುತ್ತೆ, ಸುಮ್ಮನಿರು, ಅವನು ಒಂದು ಮಾತು ಕೇಳಬೇಕು.
ಅವನು ಕೇಳಲ್ಲ ಬಿಡು, ನನ್ನ ಮಗ ನನ್ನ ಮಾತು ಕೇಳ್ತಾನೆ, ಅವನು ಒಪ್ಕೊಳಲ್ಲ. ಸರಿ ಆಯಿತು, ಕೇಳು ಅವನು ಒಂದು ಮಾತು, ಅವನೇನು ಹೇಳ್ತಾನೆ ನೋಡೋಣ.
ಹ್ಞೂ ಸರಿ, ಈಗ ಹೊಲ್ತಕ್ಕೆ ಬರ್ತೀನಿ.
ಹ್ಞೂ ಸರಿ ಆಯ್ತಪ್ಪ, ಹೋಗ್ಬಿಟ್ಟು ಬಾ. ನೀನು ಒಪ್ತಲ್ಲ ಬಿಡು, ಹೆಂಗೋ ನಂಗೆ ಒಂದು ಸ್ವಲ್ಪ ಮನ್ಸಿಗೆ ಸಮಾಧಾನ ಆಯಿತು. ರಜಕ್ಕೆ ಬರ್ತಾರವರೆಲ್ಲ ಮಾತಾಡೋಣ ಎಲ್ಲರೂ ಸೇರಿ.
ಹಾಗೆ ನಿನ್ನ ಅಳಿಯಂದ್ರೂ ಕರ್ಸು.
ಸರಿ ಆಯಿತು, ಕರೆಸ್ತೀನಿ ತಗ, ಅವಳಿಗೆ ಹೇಳ್ತೀನಿ ಫೋನ್ ಮಾಡಿ ಕರ್ಕಂಬ ಅಂತ. ಕತೆ ಇಷ್ಟವಾದಲ್ಲಿ like and share and subscribe ಮಾಡಿ. ಕಥೆಯನ್ನು ಮುಂದುವರಿಸೋಣ.